ಉಗಾರ್ ಪಟ್ಟಣದಲ್ಲಿ ಶಿಕ್ಷಕರ ದಿನಾಚರಣೆ. ತಮ್ಮ ಹುಟ್ಟುಹಬ್ಬವನ್ನು ಶಿಕ್ಷಕರ ದಿನವನ್ನಾಗಿಸಿದ ಮಹಾನ್ ವ್ಯಕ್ತಿ ಸರ್ವಪಲ್ಲಿ ರಾಧಾಕೃಷ್ಣರು ಶ್ರೀ ಶ್ರೀಶೈಲ ಶಾಸ್ತ್ರಿಗಳು. ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿಲ್ಲವೆಂಬ ಕಾರಣಕ್ಕೆ ಜೀವಮಾನವಿಡೀ ಮಾತು ಬಿಡುವ ಇಂದಿನ ದಿನಮಾನಗಳಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣರು ತಮ್ಮ ಹುಟ್ಟುಹಬ್ಬವನ್ನು ಶಿಕ್ಷಕರ ದಿನಾಚರಣೆಯನ್ನಾಗಿ ಆಚರಿಸುವಂತೆ ಹೇಳಿ ವಿಶ್ವವಿಖ್ಯಾತರಾಗಿದ್ದಾರೆಂದು ಯಡೂರಿನ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ವೇದಗಮ ಸಂಸ್ಕೃತ ಪಾಠಶಾಲೆಯ ಪ್ರಾಚಾರ್ಯ ಶ್ರೀ ಶ್ರೀಶೈಲ ಶಾಸ್ತ್ರಿಗಳು ಹೇಳಿದ್ದಾರೆ. ಅವರು ಶುಕ್ರವಾರ ದಿನಾಂಕ ಐದರಂದು ಉಗಾರ್ ಖುರ್ದ್ ಜೈನ ಸಮಾಜದ ಕಾರ್ಯಾಲಯದಲ್ಲಿ ಜಿಲ್ಲಾ ಪಂಚಾಯತ್ ಬೆಳಗಾವಿ, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಕಾಗವಾಡ, ತಾಲೂಕಾ ಆಡಳಿತ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಜನ್ಮದಿನಾಚರಣೆ ಅಂಗವಾಗಿ ಏರ್ಪಡಿಸಲಾಗಿದ್ದ ಅರವತ್ನಾಲ್ಕನೇ ಶಿಕ್ಷಕರ ದಿನಾಚರಣೆ ಹಾಗೂ ನಿವೃತ್ತ ಶಿಕ್ಷಕರ ಸನ್ಮಾನ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡುತ್ತಿದ್ದರು. ಸಾಮಾನ್ಯವಾಗಿ ನಮ್ಮ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಎಲ್ಲರೂ ನಮ್ಮನ್ನು ಅಭಿನಂದಿಸಲಿ, ನಮ್ಮ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಲಿ ಎಂಬ ಭಾವನೆ ಪ್ರತಿಯೊಬ್ಬರಾಗಿರುತ್ತದೆ. ಆದರೆ ಒಬ್ಬ ಅತ್ಯುತ್ತಮ ಶಿಕ್ಷಕರಾದ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣರ ಭಾವನೆಯೇ ಬೇರೆಯದಾಗಿತ್ತು. ನನ್ನ ಹುಟ್ಟುಹಬ್ಬದ ದಿನ ಸಮಸ್ತ ಶಿಕ್ಷಕರ ದಿನವನ್ನಾಗಿ ಆಚರಿಸಿ ಎಲ್ಲ ಶಿಕ್ಷಕರನ್ನು ಗೌರವಿಸುವ ದಿನ ಇದಾಗಿರಲಿ ಎಂಬ ಆಶಯವನ್ನು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣರು ಹೊಂದಿದ್ದರು ಎಂದರು.
ಗುರು ಅಂತ ಹೇಳಿ ಪರಿಗಣನೆ ಮಾಡಬೇಕು ಅಂತ ಹೇಳಿ ನಮ್ಮ ಶಾಸ್ತ್ರಗಳು ಹೇಳ್ಕೊಂಡು ಬರ್ತವೆ. ನಾವು ಇಲ್ಲಿವರೆಗೆ ಇವತ್ತಿನ ದಿನಾಚರಣೆ ಆಯ್ಕೆ ಮಾಡ್ಕೊಂಡಿವಂದ್ರ ಎಂತ ಮಹಾನ್ ವ್ಯಕ್ತಿ ಇರ್ಬೇಕು ನೋಡ್ರಿ ಅವರು. ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಎಂತ ಅದ್ಭುತವಾಗಿರುವಂತ ವ್ಯಕ್ತಿ ಇರಬೇಕು. ಅಲ್ಲ, ನಾವು ಎಷ್ಟು ಜನ ಬೈಗೆ ಮಾಡ್ತೀವಿ, ನಮ್ಮ ಬರ್ತಡೇ ಇದ್ದ ದಿನ ನಮಗೆ ಯಾರೋ ವಿಶ್ ಮಾಡಿಲ್ಲ ಅಂತ ಹೇಳಿ ಮೂರ್ ತಿಂಗಳ ನೋಡಿ ಮಾತು ಬಿಡುವಂತ ಇಂಥ ಪ್ರಸಂಗದೊಳಗ ಆ ಯಾರೋ ನಮ್ ಗೆಳೆಯರು ಬಂದು ನಮಗೊಂದು ಕೇಕ್ ತಂದು ನನಗೆ ಕೇಕ್ ಕಟ್ ಮಾಡಿಸ್ಲಿಲ್ಲ ಅಂತ ಹೇಳಿ ಅವ್ರು ನೋಡಿ ಸಾಯಿ ತನಕ ಮಾತು ಬಿಡುವಂತ ಸಮಾಜದೊಳಗ ನನ್ನ ಬರ್ತಡೆಯನ್ನ ಸಮಸ್ತ ಶಿಕ್ಷಕರ ಹೆಸರ ಮೇಲೆ ಶಿಕ್ಷಕರ ದಿನಾಚರಣೆ ಮಾಡಂತಾರಂದ್ರೆ ಎಂತ ಮಹಾನುಭಾವ ಇರಬೇಕು, ಎಂತ ಮಹಾನುಭಾವ ಇರಬೇಕು ರೀ. ಅಂತ ಮಹಾನುಭಾವರ ನಡೆಸಿಕೊಟ್ಟಿರುವಂತ ಮಾರ್ಗದೊಳಗೆ ನಾವು ನಡೆಯಕತ್ತೀವಿ ಅಂದ್ರೆ ಅದ್ಭುತವಾಗಿರುವಂತ ಸಮಾಜ ನಿರ್ಮಾಣ ಆಗ್ಲಿಕ್ಕೆ ಇದೇ ಕಾರಣೀಭೂತವಾಗ್ತದೆ. ಹಿಂದೊಂದು ಆಮೇಲೆ ಅತಳ ವಿತಳ ಸುತಳ ತಳಾತಲ ರಸಾತಲ ಮಹಾತಲ ಪಾತಾಳ ಅನ್ನುವಂತ ಏಳು ಲೋಕಗಳ ಕೆಳಗ ಒಟ್ಟಿನಲ್ಲಿ ಹದಿನಾಲ್ಕು ಲೋಕಗಳಲ್ಲಿ ವೇದ ವೇದಾಂಗ ಇತಿಹಾಸ ಆಗಮ ನ್ಯಾಯ ಕಾವ್ಯಾಲಂಕಾರ ನಾಟಕ ಗಾನ ಕವಿತ್ವ ಕಾಮಶಾಸ್ತ್ರ ದ್ಯೂತ ನೈಪುಣ್ಯ ದೇಶ ಭಾಷಾ ಜ್ಞಾನ ಲಿಪಿಕರ್ಮ ಮಾರ್ಜನ ಸಮಸ್ತಾವಧಾನ ಸ್ವರಶಾಸ್ತ್ರ ಶಕುನ ಸಾಮುದ್ರಿಕ ರತ್ನ ಪರೀಕ್ಷಾ ಅಶ್ವಲಕ್ಷಣ ಗಜಲಕ್ಷಣ ಮಲ್ಲವಿದ್ಯಾ ಪಾಕಕರ್ಮ ದೋಹಳ ಗಂಧವಾದ ಧಾತುವಾದ ಖನಿವಾದ ರಸವಾದ ಅಗ್ನಿಸ್ತಂಭ ಜಲಸ್ತಂಭ ವಾಯುಸ್ತಂಭ ವಸ್ಯಾಕರ್ಷಣ ಮೋಹನ ವಿದ್ವೇಷಣೋಚ್ಚಾಟನ ಮಾರಣ ಕಾಲವಂಚನ ವಾಣಿಜ್ಯ ಪಾಶುಪಾಲ್ಯ ಕೃಸ್ಯಾಸವ ಕರ್ಮ ಲಾವಕ ಯುದ್ಧ ಮೃಗಯ ರತಿಕೌಶಲ ವಶ್ಯಕರಣಿ ದ್ಯೂತಕರಣಿ ಚಿತ್ರ ಲೋಹ ಪಾಷಾಣ ಮೃದ್ದಾರು ವೇಣು ಚರ್ಮಾಂಬರ ಕ್ರಿಯಾ ಚೌರ್ಯೌಷಧ ಸಿದ್ಧಿ ಮಂತ್ರ ಸಿದ್ಧಿ ಸ್ವರವಂಜನ ದೃಷ್ಟಿವಂಜನ ವಂಜನ ಜಲಪ್ಲವನ ವಾಕ್ಸಿದ್ಧಿ ಗುಟಿಕಾ ಸಿದ್ಧಿ ಪಾದುಕಾ ಸಿದ್ಧಿ ಇಂದ್ರಜಾಲ ಮಹೇಂದ್ರ ಜಾಲಾದಿ ಅರವತ್ನಾಲ್ಕುಗಳನ್ನು ಕಲಿಸುವಂತ ಕೆಪಾಸಿಟಿ ಇರೋದು ಶಿಕ್ಷಕರು ಮಾತ್ರ. ಅರವತ್ನಾಲ್ಕು ವಿದ್ಯೆಗಳನ್ನ ಕಲಿಸುವಂತ ಕೆಪಾಸಿಟಿ ಬೇರೆ ಯಾರಿಗೂ ಇರಕ್ ಸಾಧ್ಯ ಇಲ್ಲ. ಒಂದಕ್ಷರಂ ಕಲಿಸಿದಾತಂ ಗುರು. ಅಪಾಯಿಂಟ್ಮೆಂಟ್ ಆಗಿ ಶಾಲೆ ಒಳಗ ಅವ್ರ ಶಿಕ್ಷಕ ಅಂತ ಹೇಳಿ ಜಾಯಿನ್ ಆದ್ರು ಅಂದ್ರೆ ಶಿಕ್ಷಕ, ಹೌದ್ರ? ಸತ್ಯವಾಗಿರುವಂತ ಶಿಕ್ಷಕರು ಇವರಲ್ಲ. ಹಿಂಗ್ ಬಹಳ ಜನ ಅದಾರ, ಬಹಳ ಜನ ಅದಾರ. ಆದ್ರೆ ನಮ್ಮ ಭಾಗ್ಯ ಇಲ್ಲಿದ್ದವ್ರು ಯಾರು ಹಂಗಿಲ್ಲ ಮುಗ್ದೈತಿ, ಯಾರಿಲ್ಲ ಹಂಗ. ಬರೇ ಅಪಾಯಿಂಟ್ಮೆಂಟ್ ಆಗಿ ಮನ್ಯಾಗ ಕೂತ್ ಪಗಾರ ತಗೊಳ್ಳೋದು ಎಷ್ಟು ಜನ ಇಲ್ಲ, ನಿಮ್ಗೆ ಗೊತ್ತಿರ್ತೈತಿ. ತಮ್ಮ ಬದಲಿಗೆ ತಾವು ಪಾಠ ಮಾಡಕ್ ಬರ್ಲಾರ್ದಕ್ಕೆ ಇನ್ನೊಬ್ಬರನ್ನ ಕಳಿಸಿ ತಮ್ಮ ಪಗಾರದೊಳಗೆ ಅರ್ಧ ಪಗಾರ ಅವ್ರಿಗೆ ಕೊಟ್ಟು ಅವ್ರ ಕಡೆ ಪಾಠ ಮಾಡಿಸುವಂತ ಶಿಕ್ಷಕರು ಎಷ್ಟಿಲ್ಲ ಜಗತ್ತಿನೊಳಗ. ಶಿಕ್ಷಕ ಅಂದ್ರೆ ಸಿಕ್ಕ ಸಿಕ್ಕ ಕಡೆಯಿಂದ ಕಲಿಯುವ ಶಿಕ್ಷಕ, ಸಿಕ್ಕ ಸಿಕ್ಕ ಕಡೆಯಿಂದ ಏನನ್ನು ಸಿಗತೈತೋ ಅದೆಲ್ಲವನ್ನು ಕಲಿಯುವಂತ ಶಿಕ್ಷಕ. ಸಿಕ್ಕ ಸಿಕ್ಕವ್ರು ಹಿಡಿದು ಯಾರು ಕಲಿಸ್ತಾರ ಅವ್ರು ಶಿಕ್ಷಕ. ಬರೇ ಕಲಿತನಂತ ಬಂದವ್ರಿಗೆ ಅಷ್ಟೇ ಕಲಿಸೋದಲ್ಲ. ಅವಾಗಿನ ಕಾಲಕ್ಕೆ ಒಂದು ಕಾಲ ಇತ್ತು. ಹಿಂದಿನ ಕಾಲದೊಳಗೆ ಏನಂದ್ರೆ ಗುರುಕುಲ ಪದ್ಧತಿಗಳಿದ್ದು. ನಾವು ಈಗ ಗುರುಕುಲದಲ್ಲೇ ಪಾಠ ಮಾಡ್ತಿರೋದ್ರಿಂದ ಗುರುಕುಲ ಅಂದ್ರೆ ಯಾವ ಶಿಷ್ಯ ಬಂದು ಗುರುಗಳ ಪಾದಕ್ಕೆ ಬಿದ್ದು, ಗುರುಗಳೇ ನನ್ನನ್ನು ನಿಮ್ಮ ಶಿಷ್ಯನಾಗಿ ಸ್ವೀಕಾರ ಮಾಡ್ರಿ, ನನ್ನ ಸೇವೆಯನ್ನ ನೀವು ಪರಿಗಣಿಸಿ ನನಗೆ ಪಾಠವನ್ನು ಬೋಧಿಸಿ ನನ್ನ ಉದ್ಧಾರ ಮಾಡ್ರಿ ಅಂತ ಹೇಳಿದಾಗ ಅವ್ರು ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತಹಸೀಲ್ದಾರ್ ರವೀಂದ್ರ ಹಾದಿಮನಿ ವಹಿಸಿ ಮಾತನಾಡಿದರು.
ಆದರೂ ಅವರು ಪ್ರವೃತ್ತಿಯಿಂದ ಅವರು ಯಾವತ್ತೂ ನಿವೃತ್ತರಾಗುವುದಿಲ್ಲ. ಹಾಗಾಗಿ ಈ ಶಿಕ್ಷಕ ವೃತ್ತಿಗೆ ಇರ್ತಕ್ಕಂತಹ ಗೌರವ, ಅಭಿಮಾನ ಅವರು ಇರೋವರೆಗೂ, ಅವರ ನಂತರನೂ ಕೂಡ ಉಳಿತಕ್ಕಂತಹ ಒಂದೇ ಒಂದು ಹುದ್ದೆ ಯಾವುದಂದ್ರೆ ಅದು ಶಿಕ್ಷಕ ವೃತ್ತಿ. ಅದನ್ನ ನಾವು ಗೌರವಿಸಿ, ಉಳಿಸಿಕೊಂಡು, ಬೆಳೆಸಿಕೊಂಡು, ಹಿಂದಿರ್ತಕ್ಕಂಥವ್ರನ್ನ ಸ್ಮರಿಸಿಕೊಂಡು, ಇವತ್ತು ಅಳವಡಿಸಿಕೊಂಡು, ಮುಂಬರುವ ಜನರಿಗೆ, ಮುಂಬರುವ ವಿದ್ಯಾರ್ಥಿಗಳಿಗೆ ತಿಳಿಸಿ ಅದನ್ನ ಬೆಳೆಸುವಂತ ಕಾರ್ಯ ನಮ್ಮೆಲ್ಲರದು ಆಗಬೇಕು. ಆ ನಿಟ್ಟಿನಲ್ಲಿ ತಾಲೂಕು ಆಡಳಿತ ಮತ್ತು ಸಮಸ್ತ ಶಿಕ್ಷಕ ವರ್ಗ ನಾವೆಲ್ಲರೂ ಕೂಡಿ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ, ಮತ್ತೊಮ್ಮೆ ಎಲ್ಲರಿಗೂ ಶಿಕ್ಷಕ ದಿನಾಚರಣೆಯ ಶುಭಾಶಯಗಳೊಂದಿಗೆ ನನ್ನ ಮಾತುಗಳನ್ನು.
ತಾಲೂಕಾ ಪಂಚಾಯಿತಿ ಎಇಒ ವೀರಣ್ಣ ವಾಲಿ ತಮ್ಮ ಅನಿಸಿಕೆ ಹಂಚಿಕೊಂಡರು.
ಬದಲಾವಣೆ ಘಟನೆಗಳಿಗೆ ಯಾರಾದರೂ ಕಾರಣೀಕರ್ತರಾದ್ರೆ ಆ ಗುರುಗಳ ಸ್ಥಾನದಲ್ಲಿದ್ದಂಥ ನನ್ನ ತಂದೆಯವರು. ಮತ್ತು ನಾನು ಒಂದು ಚಿಕ್ಕ ಉದಾಹರಣೆ ಕೂಡ ನಿಮಗೆ ಹೇಳಲಿಕ್ಕೆ ಬಯಸ್ತೀನಿ. ನಮ್ಮ ತಂದೆಯವರು ಎಸ್ ಎಲ್ ಸಿ ಮಾತ್ರ ಕಲಿತು ಬಿ ಸಿ ಎಚ್ ಮುಗಿಸಿ ಶಿಕ್ಷಕರಾದರೂ ಕೂಡ ಗಣಿತ ವಿಷಯದಲ್ಲಿ ಮತ್ತು ವಿಜ್ಞಾನ ವಿಷಯ ಮತ್ತು ಇಂಗ್ಲಿಷ್ ವಿಷಯದಲ್ಲಿ ಮೂರೂ ವಿಷಯಗಳಲ್ಲಿ ತಮ್ಮದೇ ಆದಂತಹ ಒಂದು ಪಾಂಡಿತ್ಯವನ್ನು ಹೊಂದಿದ್ರು. ಒಮ್ಮೆ ನಾನು ಹೈಸ್ಕೂಲ್ದಲ್ಲಿದ್ದಾಗ ಒಂದು ಸಮೀಕರಣ ಪದ್ಧತಿಯ ಲೆಕ್ಕ ಬಿಡಿಸುವಾಗ ಒಂದು ತೊಂದರೆ ಬಂದಾಗ ನಾನು ಮನೆಯಲ್ಲಿ ಬಂದು ನಮ್ಮ ತಂದೆಗೆ ಕೇಳಿದ್ದೀನಿ, ಇದು ಈ ಥರ ತೊಂದರೆ ಆಗಿದೆ ಅಂತೇಳಿ. ಸರಳವಾಗಿ ಬಿಡಿಸಿಕೊಟ್ರು. ಇದನ್ನು ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ಈ ವಿಷಯವನ್ನು ಇಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವೆಲ್ಲರೂ ಶಿಕ್ಷಕರು, ಕೆಲವೊಂದು ಸಮಸ್ಯೆಗಳು ಬರ್ತವೆ, ಕೆಲವೊಂದು ತೊಂದರೆಗಳು ಬರ್ತವೆ. ನಾವೇನಾಗ್ತೀವಿ, ನಮ್ಮ ಬೇರೆ ಶಿಕ್ಷಕರು ಕೇಳಿದ್ರೆ ನಮ್ಮಲ್ಲಿರುವಂತಹ ಜ್ಞಾನ ಅವ್ರ ಮುಂದೆ ನಾವು ಒಂದು ಕಡಿಮೆ ಆಗ್ತದೆ ಅನ್ನೋ ಒಂದು ಭಾವನೆ ಇಟ್ಕೊಂಡು ನಾವು ಕೇಳೋದಿಲ್ಲ. ಯಾವುದೇ ಒಂದು ತೊಂದರೆಗಳನ್ನ ನಮ್ಮ
ಉಪನ್ಯಾಸಕರಾದ ಮೂಡಲಗಿಯ ಮಕ್ಕಳ ಸಾಹಿತಿ ಸಂಗಮೇಶ್ ಗುಜಗೋಂಡ್ ಮಾತನಾಡಿ ಸರ್ವಪಲ್ಲಿ ರಾಧಾಕೃಷ್ಣರ ಕುರಿತು ವಿವರಿಸಿದರು.
ದಿಗ್ಮೂಡನೆಯನ್ನು ಮಾಡ್ತಕ್ಕಂಥ ಒಂದು ಸಂದರ್ಭ ಅವರ ಜೀವನ ಚರಿತ್ರೆಯನ್ನು ಓದಿದಾಗ ನಮಗ ಗೊತ್ತಾಗ್ತದೆ. ಅತ್ಯಂತ ಸಾಮಾನ್ಯ ಕುಟುಂಬದಿಂದ ಬಂದು ಅವರು ತಮ್ಮ ಪ್ರತಿಭೆಯ ಮುಖಾಂತರನೇ ಬಹಳ ಮಹತ್ವಪರವಾಗಿರ್ತಕ್ಕಂಥ ಸ್ಥಾನಗಳನ್ನ ವಹಿಸಿಕೊಂಡಿರ್ತಕ್ಕಂಥವ್ರು ರಾಧಾಕೃಷ್ಣನ್ ಅವರು. ಅವರ ವ್ಯಕ್ತಿತ್ವ ಬಹುಮುಖವಾಗಿರ್ತಕ್ಕಂಥದ್ದು. ಏನೆಲ್ಲ ಆಗಿದ್ರು ನೋಡ್ರಿ ಅವರು. ರಾಧಾಕೃಷ್ಣನ್ ಒಬ್ಬ ಶ್ರೇಷ್ಠ ಅಧ್ಯಾಪಕರಾಗಿದ್ದರು, ರಾಧಾಕೃಷ್ಣನ್ ಒಬ್ಬ ಶ್ರೇಷ್ಠ ಆಡಳಿತಗಾರರಾಗಿದ್ದರು, ರಾಧಾಕೃಷ್ಣನ್ ಒಬ್ಬ ಶ್ರೇಷ್ಠ ರಾಜತಾಂತ್ರಿಕರಾಗಿದ್ದರು, ರಾಧಾಕೃಷ್ಣನ್ ಒಬ್ಬ ಶ್ರೇಷ್ಠ ರಾಜನೀತಿಜ್ಞಾಗಿದ್ದರು, ರಾಧಾಕೃಷ್ಣನ್ ಒಬ್ಬ ಶ್ರೇಷ್ಠ ರಾಜ್ಯಸಭೆಯ ಅಧ್ಯಕ್ಷರಾಗಿದ್ದರು, ಶ್ರೇಷ್ಠ ಉಪರಾಷ್ಟ್ರಪತಿಯಾಗಿದ್ದರು, ಶ್ರೇಷ್ಠ ರಾಷ್ಟ್ರಪತಿಯಾಗಿದ್ದರು, ಶ್ರೇಷ್ಠ ರಾಯಭಾರಿಯಾಗಿದ್ದರು, ಶ್ರೇಷ್ಠ ಲೇಖಕರಾಗಿದ್ದರು, ಶ್ರೇಷ್ಠ ವಾಗ್ಮಿಗಳಾಗಿದ್ದರು, ವಿದ್ವಾಂಸರಾಗಿದ್ದರು, ಪಂಡಿತರಾಗಿದ್ದರು. ಹೀಗೆ ಅವರ ಬಗ್ಗೆ ಬೇಕಾದಷ್ಟು ಉಪಮೇಯಗಳನ್ನು ಅವರ ವ್ಯಕ್ತಿತ್ವದ ಬಗ್ಗೆ ನಾವು ಕೊಡ್ತಾ ಹೋಗ್ತೀವಿ. ಲೌಕಿಕ ಗುರುಗಳಂತಂದ್ರೆ ನಾವೆಲ್ಲ ಶಿಕ್ಷಕರು, ನಾವು ಜೀವನ ಮಾರ್ಗವನ್ನು ತೋರಿಸ್ತಕ್ಕಂಥವ್ರು, ವಿದ್ಯಾರ್ಥಿಗಳಿಗೆ ಜೀವನ ಮಾರ್ಗವನ್ನು ತೋರಿಸ್ತಕ್ಕಂಥ ಘನತರವಾಗಿರ್ತಕ್ಕಂಥ ಕೆಲಸ ಯಾರ್ದಾದ್ರೂ ಆಗಿದ್ದರೆ ಅದು ಶಿಕ್ಷಕರದ್ದು. ಅಂಥ ಮಹತ್ವದ ಸ್ಥಾನವನ್ನ ಇವತ್ತು ನಾವು ಶಿಕ್ಷಕರಾಗಿರ್ತಕ್ಕಂಥವ್ರು ಹೊಂದಿದ್ದೇವೆ ಅಂತಕ್ಕಂಥದ್ರ ಬಗ್ಗೆ ಇವತ್ತು ನಾವಿವತ್ತು ಜಿಜ್ಞಾಸೆಯನ್ನ ಬೆಳೆಸಿಕೊಳ್ಬೇಕಾಗಿರ್ತಕ್ಕಂಥದ್ದು ಇದೆ. ಒಬ್ಬ ಶಿಕ್ಷಕ ಮಾರ್ಗದರ್ಶಕನಾಗಿರ್ತಾನ, ಹಿತೈಷಿ ಆಗಿರ್ತಾನ, ಬಂಧು ಆಗಿರ್ತಾನ, ಪ್ರೇರಣಾ ಶಕ್ತಿಯಾಗಿರ್ತಾನ, ಎಲ್ಲಕ್ಕೂ ಮಿಗಿಲಾಗಿ ಅವ ವಿದ್ಯಾರ್ಥಿಯ ಪಾಲಿಗೆ ದಾರಿ ದೀಪವಾಗಿರ್ತಾನ ಅಂತಕ್ಕಂಥದ್ದನ್ನ ನಾವು ಮರೆಯಬಾರದು. ಇನ್ನು ರಾಧಾಕೃಷ್ಣನರ ಬಗ್ಗೆ ಅವರ ಜೀವನ ಮತ್ತು ಸಾಧನೆ ಬಹಳ ಅಗಾಧವಾಗಿರ್ತಕ್ಕಂಥದ್ದು. ಸಾಮಾನ್ಯ ಕುಟುಂಬದಿಂದ ಬಂದಿರತಕ್ಕಂಥ ಒಬ್ಬ ವ್ಯಕ್ತಿ ಇಷ್ಟು ಎತ್ತರಕ್ಕೆ ಏರಬಲ್ಲನೆ ಅಂತಕ್ಕಂಥದ್ದು ತನ್ನ ವಚನದಲ್ಲಿ ನೋಡ್ರಿ. ಈ ಗುರುವಿನ ಅಥವಾ ಶಿಕ್ಷಕನ ಸ್ಥಾನವನ್ನು ಎಷ್ಟು ಸರಳವಾಗಿ ಬಹಳ ಸುಲಭವಾಗಿ ಸರ್ವಜ್ಞ ಏನ್ ಹೇಳ್ತಾನಂತಂದ್ರ, ಬಂಧುಗಳು ಆದವರು ಬಂದುಂಡು ಹೋಗುವರು, ಬಂಧುಗಳು ಆದವರು ಬಂದುಂಡು ಹೋಗುವರು, ಬಂಧನವ ಕಳೆಯಲರಿಯರು, ಗುರುವಿಂದ ಬಂದು ಉಂಟೆ ಸರ್ವಜ್ಞ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅಂದ್ರೆ ಬೇರೆ ಯಾರು ಕೂಡ ಗುರುವಿನ ಸ್ಥಾನವನ್ನ ತುಂಬಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತನ್ನ. ಬಂಧುಗಳಿದ್ದವ್ರು ಬೇಕಾದಷ್ಟು ಇರ್ಬೋದು, ಅವ್ರು ಬಂದು ಉಂಡು ಹೋಗ್ತಾರೆ. ಆದ್ರೆ ನಿಜವಾದ ಒಬ್ಬ ವ್ಯಕ್ತಿಯನ್ನ ರೂಪು ಮಾಡ್ತಕ್ಕಂಥವ, ವ್ಯಕ್ತಿಯನ್ನ ಬದಲಾವಣೆ ಮಾಡ್ತಕ್ಕಂಥವ, ಬಂಧನವನ್ನ ಕಳಿಸ್ತಕ್ಕಂಥವ ಯಾರಂತಂದ್ರ ಅವ ಗುರು ಅಂತಕ್ಕಂಥ ಮಾತನ್ನ. ಗುರುಗಳಲ್ಲಿ ಎರಡು ಪ್ರಕಾರದ ಗುರುಗಳಿದ್ದಾರೆ. ಒಬ್ಬರು ಲೌಕಿಕ ಗುರುಗಳು, ಇನ್ನೊಬ್ಬರು ಆಧ್ಯಾತ್ಮಿಕ ಗುರುಗಳು. ಆಧ್ಯಾತ್ಮಿಕ ಗುರುಗಳು ಅವರು ಮುಕ್ತಿ.
ಕಾರ್ಯಕ್ರಮದಲ್ಲಿ ಮೊದಲಿಗೆ ಪ್ರಾರ್ಥನೆ ಗೀತೆಯನ್ನು ಶಾಲಾ ವಿದ್ಯಾರ್ಥಿನಿ ಹಾಡಿದಳು. ನಂತರ ವಿದ್ಯಾರ್ಥಿನಿಯರು ಸೇರಿ ನಾಡಗೀತೆ ಹಾಡಿದರು. ಅದಾದ ನಂತರ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣರ ಮತ್ತು ಅಕ್ಷರದ ಅವ್ವ ಸಾವಿತ್ರಿಬಾಯಿ ಫುಲೆ ಅವರ ಭಾವಚಿತ್ರದ ಪೂಜೆ ನೆರವೇರಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ನಂತರ ಆಗಮಿಸಿದ್ದ ಎಲ್ಲ ಗಣ್ಯರನ್ನು ಸನ್ಮಾನಿಸಿ ಸ್ವಾಗತಿಸಲಾಯಿತು.
ಶ್ರೀ ಅಣ್ಣಪ್ಪ ದೇವಘಾಟ್ ಅವರು, ಶ್ರೀ ಎಸ್ ಎಸ್ ಪಾಟೀಲ್ ಸರ್ ಅಧ್ಯಕ್ಷ, ಶ್ರೀ ಎಸ್ ಆರ್ ಪಾಟೀಲ್ ಸರ್ ಅವರು ಮಾಲಾರ್ಪಣೆ ಮಾಲಾರ್ಪಣೆ ಶ್ರೀ ಎಸ್ ಪಾಟೀಲ್ ಸರ್ ಅಧ್ಯಕ್ಷರು, ಪ್ರೌಢಶಾಲಾ ಶಿಕ್ಷಕರ ಸಂಘ, ಪೊಲೀಸ್ ಅಧ್ಯಕ್ಷರು, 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 ಪ್ರೌಢಶಾಲಾ ಕೇಳಿಕೊಳ್ಳುತ್ತೇವೆ.
ಅದೇ ರೀತಿಯಾಗಿ ತಾಲೂಕಾ ಮಟ್ಟದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಗೆ ಪಾತ್ರರಾದ ಶಿಕ್ಷಕರನ್ನು ಮತ್ತು ನಿವೃತ್ತ ಶಿಕ್ಷಕರನ್ನು ಸನ್ಮಾನಿಸಲಾಯಿತು.
ಮುಂದಿನ ತಯಾರಿಯಲ್ಲಿ
ಮುಂದಿನ ತಯಾರಿಯಲ್ಲಿದ್ದಾರೆ S K Devaraj S K Sudarshi Chandrappa Bachchannavar K H P S Krishna Kittur, S E Aravadi K H P S Krishna Kittur, ಜೋರಾಗಿ ಚಪ್ಪಾಳೆ. ಸೇವಾ ರತ್ನ ಪ್ರಶಸ್ತಿಗಳು. ಜಿಲ್ಲಾ ಮಟ್ಟದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಪಡೆದಂತ ಶ್ರೀಮತಿ.
ಈ ವೇಳೆ ತಹಸೀಲ್ದಾರ್ ರವೀಂದ್ರ ಹಾದಿಮನಿ, ತಾಲೂಕಾ ಪಂಚಾಯಿತಿ ಎಇಒ ವೀರಣ್ಣ ವಾಲಿ, ಮಕ್ಕಳ ಸಾಹಿತಿ ಸಂಗಮೇಶ್ ಗುಜ್ಗೊಂಡ್, ಉಗಾರ್ ಪುರಸಭೆ ಅಧ್ಯಕ್ಷೆ ಫಾತಿಮಾ ನದಾಫ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಪಿಬಿ ಮಧಭಾವಿ, ಸಿಡಿಪಿಒ ರವೀಂದ್ರ ಗುದಗೆನ್ನವರ್, ಪುರಸಭೆ ಮುಖ್ಯಾಧಿಕಾರಿ ಮಹಾಂತೇಶ್ ಕವಲಾಪುರ್, ಶಿಕ್ಷಕರ ಸಂಘದ ಅಧ್ಯಕ್ಷ ಎಂಜಿ ಸಂಗ್ಪಾಳ್, ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎಸ್ಎಸ್ ಭಾವಿ, ಅಣ್ಣಾಸಾಹೇಬ್ ದೇವಮೋರೆ, ದೈಹಿಕ ಶಿಕ್ಷಣಾಧಿಕಾರಿ MY Poojary, ಬಿಸಿಯೂಟ ಅಧಿಕಾರಿ ಮಲ್ಲಿಕಾರ್ಜುನ್ ನಾಮದಾರ್ ಸೇರಿದಂತೆ ವಿವಿಧ ಪದಾಧಿಕಾರಿಗಳು, ತಾಲೂಕಿನ ಎಲ್ಲ ಶಿಕ್ಷಕರು, ನಿವೃತ್ತ ಶಿಕ್ಷಕರು ಉಪಸ್ಥಿತರಿದ್ದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಪಾಂಡುರಂಗ್ ಮಧಭಾವಿ ಸ್ವಾಗತಿಸಿದರು.
ಅಧ್ಯಕ್ಷರು, ಶಿಕ್ಷಕರ ಹಾಗೂ ವೈಯಕ್ತಿಕವಾಗಿ ಸ್ವಾಗತವನ್ನು ಕೋರುತ್ತೇನೆ. ಅವರಿಗೆ ಸ್ವಾಗತ.
ಶಿಕ್ಷಣ ಸಂಯೋಜಕ ಶ್ರೀಶೈಲ್ ಮಾಳಿ ವಂದಿಸಿದರು.
ತಮ್ಮೆಲ್ಲರ ಪರವಾಗಿ ಹಾಗೂ ನಮ್ಮ ಕಾಲೇಜಿನ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಪಂಚ್ ನ್ಯೂಸ್ಗಾಗಿ ಉಗಾರ್ ಖುರ್ದದಿಂದ ಬಸವರಾಜ್ ತಾರ್ದಾಳೆ.